ವಾಹನಗಳ ಚಾಲಕರು ಹಾಗೂ ಮಾಲೀಕರು. ಇಲ್ಲಿ ನಾವು ಬಂದಿದ್ದ ಉದ್ದೇಶ ಏನಂತ ಹೇಳಿದ್ರೆ, ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮನವಿ ಪತ್ರ ಕೊಡೋಕ್ಕಾಗಿ ಬಂದಿದ್ವಿ. ಇಲ್ಲಿ ಮನವಿ ಪತ್ರ ಕೊಟ್ಟರಿ, ಅವ್ರು ಚೆನ್ನಾಗಿ ಸ್ಪಂದಿಸಿದ್ರು. ಜಿಲ್ಲಾಧಿಕಾರಿಗಳಾದಂಥ ಅಕ್ರಮ್ ಬಾಷಾ ಅವರು ನಮಗೆ ಭಾಳ ಚೆನ್ನಾಗಿ ಸ್ಪಂದನೆ ಮಾಡಿ ನಮಗೆ ಹೇಳಿದ್ದಾರೆ, ಭರವಸೆನೂ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯ ವತಿಯಿಂದ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಮತ್ತು ಯಾವುದೇ ಅಹಿತಕರವಾದ ಘಟನೆಗಳು ನಡೀಬಾರ್ದು ಅಂತ ಹೇಳ್ಬಿಟ್ಟು ನಾವು ಮನವಿ ಪತ್ರ ಕೊಟ್ಟಿದ್ದಕ್ಕೆ ಅವರು ಆಲ್ರೆಡಿ ನಾವು ಪೊಲೀಸ್ ಇಲಾಖೆಗೆ ನಾವು ಇಂಟಿಮೇಷನ್ ಕೊಡ್ತೀವಿ, ನಿಮಗೆ ಸಹಕಾರ ಕೊಡ್ತೀವಿ ಅಂತೇಳಿ ಹೇಳಿ ಕಳಿಸಿದ್ದಾರೆ. ಮತ್ತು ಇನ್ನೊಂದಂತ ಏನಂತ ಹೇಳಬೇಕು ಅಂತ ಹೇಳಿದ್ರೆ, ಇಲ್ಲಿ ನಾವು ಬಂದಿದ್ದೀವಿ ಕೊಟ್ಟಿ ಉದ್ದೇಶ ಏನಂತ ಹೇಳಿದ್ರೆ, ಇಲ್ಲಿ ಹಿಟ್ ಆ್ಯಂಡ್ ರನ್ ಕೇಸ್ ಮಾಡೋದ್ರ ಸಲುವಾಗಿ ನಾವು ಇಲ್ಲಿ ಬಂದಿದ್ದೀವಿ. ಆ ಕಾನೂನು ವಿರುದ್ಧ ಇರೋದಕ್ಕಾಗಿ ನಾವು ಇಲ್ಲಿ ಬಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಹಾಗಾಗಿ ಇದನ್ನು ರದ್ದುಪಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಮನವಿ ಪತ್ರ ಕೊಟ್ಟು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ.
ಅಲ್ಲ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ.
ಕೇಂದ್ರ ಸರ್ಕಾರದವ್ರು ಮಾಡಿರೋದು, ರಾಜ್ಯ ಸರ್ಕಾರ ಮಾಡಿಲ್ಲ. ಆದ್ರೂ ರಾಜ್ಯ ಸರ್ಕಾರ ನಮ್ಗೆ ಸಹಾಯ ಮಾಡಬೇಕಾಗಿ ಎಲ್ಲರೂ ನಾವು ಕೇಳ್ತೀವಿ. ಕೇಂದ್ರ ಸರ್ಕಾರದಲ್ಲಿ ಅವರಿಗೆ ಯಾವ ರೀತಿ ಅವರಿಗೆ ಬುದ್ಧಿ ಇದೆಯೋ ಇಲ್ಲೋ ನಮಗಂತೂ ಗೊತ್ತಿಲ್ಲ. ಒಳ್ಳೊಳ್ಳೆ ತಜ್ಞರಿದ್ದಾರೆ. ಮತ್ತು ಈ ಭಾರತ ದೇಶದಲ್ಲಿ ಅಂಬೇಡ್ಕರ್ ಸಂವಿಧಾನ ಅಂತಲೇ ಅವರು ರಚನೆ ಮಾಡಿದ್ದಾರೆ. ಅಂಬೇಡ್ಕರ್ ಸಂವಿಧಾನಕ್ಕೆ ಅವರು ವಿರುದ್ಧವಾಗಿ ಈ ಕಾನೂನು ಮಾಡಿರೋದು ತಪ್ಪು ಅಂತ ನಮ್ಮ ಅನಿಸಿಕೆ. ಆ ಕಾನೂನನ್ನ ಈ ಕೂಡಲೇ ರದ್ದುಪಡಿಸಿ ಎಲ್ಲರಿಗೂ, ಬಡ ಬಗ್ಗರಿಗೆ ಮತ್ತು ಎಲ್ರಿಗೂ, ಅವಿದ್ಯಾವಂತರು ಈ ಚಾಲಕರು ಏನಿದ್ದಾರೆ, ಮಾಲೀಕರೇನಿದ್ದಾರೆ, ಅವರು ಸ್ವಂತ ಜೀವನ ನಡೆಸೋದಕ್ಕಾಗಿ, ಒಂದು ಸ್ವಾವಲಂಬನಿ ಜೀವನ ನಡೆಸೋದಕ್ಕಾಗಿ ಅವರು ಒಂದು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಒಂದು ಉದ್ಯೋಗ ಅದು. ಆ ಉದ್ಯೋಗಕ್ಕೆ ನಮ್ಮ ಹೊಟ್ಟೆ ಮೇಲೆ ಅವರು ಬರೆ ಎಳಿತಾ ಇರೋದು ತಪ್ಪು ಅಂತ ನಮ್ಮ ಕಲ್ಪನೆ. ಮತ್ತು ಅದು ಬೇಡ ಅಂತೇಳಿ ನಾವು ಅನಿರ್ದಿಷ್ಟ ಕಾಲಾವಧಿ ನಾವು ಮುಷ್ಕರ ಮಾಡ್ತಾನೇ ಇರ್ತೀವಿ. ಅವರು ಅದನ್ನು ರದ್ದುಗೊಳಿಸಿದ್ರೆ ನಾವು ಮುಷ್ಕರ ಕೈ ಬಿಡ್ತೀವಿ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.